Very unfortunate. ನಮ್ಮ ಹುಬ್ಬಳ್ಳಿ ಹತ್ರನೇ ಕುಂದಗೋಳ ಬಾರ್ಡ್ರಲ್ಲಿ ಈ ಒಂದು ಭೀಕರವಾದಂಥ ಆಕ್ಸಿಡೆಂಟ್ ಆಗಿದೆ. ಒಂದು ಅನ್ಫಾರ್ಚುನೇಟ್ ಅಂದರೆ ಮೊದಲು ಎರಡು ಗಾಡಿ ಒಂದಕ್ಕೊಂದು ಗಾಡಿ ಟಚ್ ಆಗಿ ಅವ್ರನ್ನ ಹೆಲ್ಪ್ ಮಾಡ್ಲಿಕ್ಕೆ ಕಳಿಸಿ ಅವರು ರೋಡ್ನಲ್ಲಿ ನಿಂತ್ಕೊಂಡಿದ್ದಾರೆ. ಹಿಂದೆ ಇನ್ನೊಂದು ಲಾರಿ ಬಂದು 5 ಜನದ ಮೇಲೆ ಆಕ್ಸಿಡೆಂಟ್ ಆಗಿದೆ. ಒಬ್ಬರು ಭಾಳ ಸೀರಿಯಸ್ ಇದ್ದಾರೆ, 4 ಜನ ಏನೋ the brought hospital to dead. So ಇಲ್ಲಿಗ ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. So it's an very unfortunate. So ಅವ್ರ ಫ್ಯಾಮಿಲಿ ಮೆಂಬರ್ ಕೂಡ ಇಲ್ಲಿದ್ದಾರೆ. ಸೊ ಅದು ನೋಡ್ಲಿಕ್ಕೆ ಇಲ್ಲಿ ಬಂದಿದ್ದೇವೆ. So it's a very unfortunate situation. ನಾವು SP ಅವರೆಲ್ಲ ಚೆಕ್ ಮಾಡಿ ನೋಡ್ತಾ ಇದ್ವಿ, ಸ್ಟ್ರೇಟ್ ರೋಡ್ ಮಾತ್ರ ಸ್ಟ್ರೇಟೇ ಇದೆ. ಸೊ ಮೋಸ್ಟ್ಲಿ ಫಾಗ್ ಇರ್ಬೋದು, ಏನೋ ಅವ್ನು ಡ್ರೈವರ್ ಮಲಗಿದನೇನು ಗೊತ್ತಿಲ್ಲ, ಡ್ರೈವರ್ ಸಿಕ್ಕಿದ್ದಾನೆ. ಸೊ ವಿಚಾರಣೆ ನಡೀತಾ ಇದೆ.
ಸರ್, ಈಗ ಫಸ್ಟ್ ಎರಡು ಕಾರ್ ನಡುವೆ ಅಪಘಾತ ಆಗುತ್ತೆ, ನಂತರ ಲಾರಿ ಅವರು ಬಂದು ಹೊಡೆದಿದ್ದಾರೆ ಅಂತ ಹೇಳಿ.
ಸರ್, ಎಲ್ಲಿ ಲಾರಿ ಬಂದು ಡಿಕ್ಕಿ.
ಅದೇ ಹೇಳ್ತಾ ಇದ್ನಲ್ಲ,
ಎಲ್ಲಿಗೆ ಹೋಗೋರು ಏನು ಸರ್ ಅವರು?
ಅದು ಗೊತ್ತಿಲ್ಲದೆ ಅದನ್ನ ಸಂಪೂರ್ಣ ಮಾಹಿತಿ ಇಲ್ಲ. ಅವ್ರು ಎಲ್ಲಿ ಹೋಗ್ತಾ ಇದ್ರು ಎಲ್ಲಿಲ್ಲ ಗೊತ್ತಿಲ್ಲ. ಎರಡು ಗಾಡಿ ಟಚ್ ಆದ್ಮೇಲೆ ಒಬ್ಬರು ಮಾನವೀಯತೆಯಿಂದ ಹೆಲ್ಪ್ ಮಾಡಲಿಕ್ಕೆ ಕಳಿಸಿದವ್ರಿಗೆ ಈ ರೀತಿ ಆಗಿದೆ. That's very unfortunate, so very sad.
ಈಗ ಪರಿಹಾರ ಏನಾದರೂ ಸರ್ಕಾರ?
ಮಾತಾಡ್ತೀನಿ, ಮುಖ್ಯಮಂತ್ರಿಯವ್ರಿಗೆ ಮಾತಾಡ್ತೇನೆ, ಡೆಫಿನೆಟ್ಲಿ ಮಾತಾಡ್ತೇನೆ.
ಹೌದು
ಸರ್, ಹಂಗೆ sir politics.
Sir, ಈಗ ನಿಮ್ಮ ಉಸ್ತುವಾರಿ ಧಾರವಾಡ ಜಿಲ್ಲೆ ಬಹಳ ಚರ್ಚೆಯಲ್ಲಿದೆ ಒಂದು ವಾರದಿಂದ. ಈ ಒಂದು ಶ್ರೀಕಾಂತ್ ಪೂಜಾರಿ ಪ್ರಕರಣ ಸಾಕಷ್ಟು ದೇಶ ಮಟ್ಟದಲ್ಲಿ ಸದ್ದು ಮಾಡಿದೆ.
ಶ್ರೀಕಾಂತ್ ಪೂಜಾರಿ ಬಂಧನ ವಿಚಾರ ಸರ್, ನಿನ್ನೆ ಅವ್ರಿಗೆ ಬೇಲ್ ಆಗಿದೆ.
ಅಲ್ಲ, ಸದ್ದು ಮಾಡಿದೆ ಅನ್ನೋದು ಕೂಡ ಈಗ ಏನು ಸದ್ದು ಮಾಡಿದೆ ಹೇಳಿದ್ರೆ, ರೆಗ್ಯುಲರ್ ಲ್ಯಾಪ್ಸ್ ಕೇಸಸ್ನ, ಲಾಂಗ್ ಪೆಂಡಿಂಗ್ ಕೇಸಸ್ನ ಪ್ರೊಸೀಜರ್ ಪ್ರಕಾರ ಅವರಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಕೋರ್ಟ್ ಅವರಿಗೆ ಬೇಲ್ ಕೊಟ್ಟಿಲ್ಲ, ಕೋರ್ಟ್ ಅವ್ರಿಗೆ ಬೇಲ್ ಕೊಟ್ಟಿಲ್ಲ.
ಸರ್, ಈ ಕಡೆ ಡೌನ್ ಮಾಡಿ ಲೋಗೋ ಮುಖ ಕಾಣ್ಬೇಕು ಬೇಡ.
ಈಗ ಭಾಳಷ್ಟು ಜನ ಬೇರೆಯವ್ರಿಗೆ ಅಕ್ವಿಟಲ್ ಆಗಿ ಬೇಲ್ ಸಿಕ್ಕಿದೆಲ್ಲ, ಅವ್ರು ಯಾರು? ಈಗ ಬೇರೆಯವ್ರಿಗೆ ಬೇಲ್ ಸಿಕ್ಕಿದೆಲ್ಲ ಅವರೆಲ್ಲ ಯಾರು? ಅವ್ರು ಹಿಂದೂಗಳಿಲ್ಲ ಅದರಲ್ಲಿ. ಆಮೇಲೆ ಇವ್ರಿಗೆ ರೌಡ್ರಿ ಶೀಟರ್ನಲ್ಲಿಂದ ನಮ್ಮ ಸರ್ಕಾರ ತಾನೇ ರೌಡಿ ಶೀಟರ್ನ ತೆಗೆದಿರೋದು. BJP ಸರ್ಕಾರ ಇದ್ದಾಗ ಕೂಡ ಅವನ ಮೇಲೆ ಕೂಡ 3 ಕೇಸ್ ಹಾಕಿದೆ ಅವ್ರ ಸರ್ಕಾರದಲ್ಲಿ. ಅವ್ರ ಮೇಲೆ ಭಾಳಷ್ಟು ಕೇಸಸ್ಗಳಿದ್ದಾವೆ. ಪರ್ಟಿಕ್ಯುಲರ್ ಆಗಿ ಒಂದು ಕೇಸ್ನ ಪಿಕ್ ಮಾಡ್ಕೊಂಬಿಟ್ಟು ಇನ್ಸಿಡೆಂಟ್ಲಿ ಏನೋ ಅವರು ಆ ಕೇಸ್ನಲ್ಲಿ ಇದ್ರು ಅಂತ ಹೇಳಲ್ಲ. ಲ್ಯಾಪ್ಸ್ ಕೇಸಸ್ನಲ್ಲಿ ಕೇಸಸ್ ಹಾಕಬೇಕು, ಹಳೆ ಕೇಸಸ್ನಲ್ಲಿ ಎಲ್ಲ ಸೆಕ್ಷನ್ಸ್ಗಳು ಹಾಕಿದ್ದಾರೆ. ಕೆಲವು ಸಂದರ್ಭದಲ್ಲಿ has been produced to court, ಅವನಿಗೆ ಬೇಲ್ ಸಿಕ್ಕಿಲ್ಲ. ಅದನ್ನು ಇಷ್ಟು ದೊಡ್ಡ ಪೊಲಿಟಿಸೈಸ್ ಮಾಡಿ ನಾವು ಹಿಂದೂ ವಿರೋಧಿಗಳು, ಸರ್ಕಾರ ಹಿಂದೂ ವಿರೋಧಿಗಳು ಅಂತ ಹೇಳ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸಹಜ
ಅಲ್ಲ ಸರ್, ಈಗ ಸರ್ 31 ವರ್ಷಗಳ ನಂತರ ಇದನ್ನ ಕೇಸ್ ರೀಓಪನ್ ಮಾಡ್ಬೇಕಂದ್ರೆ ವ್ಯವಸ್ಥಿತವಾಗಿ ಷಡ್ಯಂತ್ರ ಮಾಡಿದ್ದಾರೆ ಅಂತ ಆರೋಪ.
ಅಲ್ರಿ? ಲ್ಯಾಪ್ಸ್ ಅಲ್ರಿ, ಲ್ಯಾಪ್ಸ್ ಕೇಸಸ್ ಎಷ್ಟಿದಾವೆ, ಎಷ್ಟು ಜನ ಪ್ರೊಡ್ಯೂಸ್ ಮಾಡಿದ್ದಾರೆ, ಎಷ್ಟು ಜನ ಪ್ರೊಡ್ಯೂಸ್, ಅವ್ರ ಜೊತೆಗೆ ಇನ್ನೊಬ್ರು ಕೂಡ ಪ್ರೊಡ್ಯೂಸ್ ಮಾಡಿದಾರಲ್ಲ, ನಿಮಗೆ ಮಾಹಿತಿ ಇದಿಲ್ಲ, ಮತ್ತು ಅದ್ರ ಬಗ್ಗೆ ಕೇಳ್ಬೇಕಲ್ವಾ?
ಹೌದೌದು, ಮಾಡಿದ್ರೆ ಸರ್. ಈಗ BJP ವಾದ ಏನಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿ ಮುಸ್ಲಿಂ ಅವರು, ಆ ಕಾರಣಕ್ಕೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ದಾರೆ, ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ನ ಅಮಾನತು ಮಾಡಬೇಕು ಅನ್ನೋದು.
ಅಲ್ರಿ, ಅದೇ ಹೇಳ್ತಿದ್ನಲ್ರಿ, ಆ ಇನ್ಸ್ಪೆಕ್ಟರು ಆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಟೋಟಲ್ ಎಷ್ಟು ಕೇಸಸ್ ಇದ್ವು? 36 ಕೇಸಸ್ ಹೋಗಿದಾವೆ. ಆದ್ರೆ 10 ಮುಸ್ಲಿಮ್ಸ್ ಕೂಡ ಇದ್ದಾರೆ, ಇನ್ನು ಉಳಿದವ್ರು ಕೂಡ ಹಿಂದೂಸ್ ಕೂಡ ಇದ್ದಾರೆ. ಸೊ ಅವನ್ನೆಲ್ಲ ಬಿಟ್ಬಿಟ್ಟು ಇದು ಒಂದೇ ಪರ್ಟಿಕ್ಯುಲರ್ ಇಟ್ಕೊಂಡು ಮಾತನಾಡಿದ್ರೆ ಸರ್ಕಾರ ಹೆಂಗೆ ನಡಿಬೇಕು? ಹೆಂಗೆ ಸರ್ಕಾರ ಯಾವುದೇ ಏನೇನು ಆದ ತಕ್ಷಣ ಮತ್ತೆ ಇನ್ನು ಉಳಿದವರೆಲ್ಲ ಹಿಂದೂಗಳಿಲ್ವಾ? ಅದರಲ್ಲಿ ಅಕ್ವಿಟಲ್ ಆದವರು, ಕೇಸ್ ಆದವರೆಲ್ಲ ಹಿಂದೂಗಳಿಲ್ವಾ? ಮತ್ತು ಅವ್ರದ್ದೆಲ್ಲ ಏನು ಗತಿ ಏನು?
ಸರ್, ಈಗ 9ನೇ ತಾರೀಕು ಹೋರಾಟ ಹಮ್ಮಿಕೊಳ್ತೀವಿ ಅಂತ ಮತ್ತೆ ಮತ್ತೊಂದು ಹೋರಾಟ ಮಾಡ್ತೀವಿ
ಜೈಲ್ ಬರೋ ಚಳವಳಿ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಸರಿ, ಈಗ ವಾಪಸ್ ತಗೊಳ್ತೀವಿ ಅಂತ ಮಾಹಿತಿ ಇದೆ. ಹೋರಾಟ ಮಾಡ್ತಿದ್ರೆ ಮಾಡಕ್ಕೆ
ಅಲ್ಲ ಸರ್, ಈಗ ಅವ್ರದ್ದು ಪ್ರಮುಖ ಸರ್, ಅವ್ರದ್ದು ಪ್ರಮುಖವಾದ ಬೇಡಿಕೆ ಸರ್.
ಅಲ್ಲ, ಈಗ ನಾನು ಕರಸೇವಕ ಅನ್ನೋ ಹೋರಾಟ ಮುಂದುವರ್ಸಿದ್ರು ರಾಜ್ಯಾದ್ಯಂತ. ನಾನು ಕರಸೇವಕ ಅನ್ನೋ ಒಂದು ನನ್ನನ್ನು ಬಂಧಿಸಿ ಅಂತ ಹೋರಾಟ ಮಾಡ್ತಾರೆ ರಾಜ್ಯಾದ್ಯಂತ.
ಮಾಡ್ಲಿ, ಮಾಡ್ಲಿ, ಒಳ್ಳೇದಾಯ್ತು, ಮಾಡಲಿ.
ಸರ್, ಅವ್ರದ್ದು ಪ್ರಮುಖವಾದ ಬೇಡಿಕೆ ಅಂದ್ರೆ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಬೇಕು ಅಂತ ಬೇಡಿಕೆ.
ಅದಕ್ಕೇನು ಅಲ್ರಿ, ಈಗ ಇದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಕೂಡ ಉತ್ತರ ಕೊಟ್ಟಿದ್ದಾರೆ. ಸೊ ನಾವೇನು ಮಾತನಾಡ್ಬೇಕು ಅದ್ರ ಬಗ್ಗೆ? ಸಂಪೂರ್ಣವಾಗಿ ಸರ್ಕಾರ ಏನು ಕೊಡಬೇಕು ಉತ್ತರ ಕೊಟ್ಟಾಗಿದೆ. ಅವರು ಪೊಲಿಟಿಸೈಸ್ ಮಾಡಿ ಇದನ್ನೇ ಮಾಡ್ಬೇಕಂದ್ರೆ ಮಾಡಲಿ, ಅವ್ರಿಗೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡೋಕ್ಕೆ ಏನು ತೊಂದರೆ
ಈ ವಿಷಯದಲ್ಲಿ ರಾಜಕೀಯ ಅಸ್ತ್ರ ಬೇಕಾ ಸರ್? ಇಷ್ಟೊಂದು ವಿಷಯದ ಚರ್ಚೆ ಬೇಕಾ ಅವ್ರಿಗೆ ನಿಮ್ಗೆ? ಒಟ್ಟು ಎರಡಕ್ಕೂ ಸರ್.
ಅಲ್ಲ. ಈಗ ಚರ್ಚೆ ನ್ಯಾಷನಲ್ ಲೆವೆಲ್ವರೆಗೆ ಹೋಗಿತ್ತಂತಂದ್ರೆ ಮತ್ತೆ ಚರ್ಚೆ ಯಾರು ತೊಗೊಂಡೋದ್ರು ಅಲ್ಲಿವರೆಗೆ? ಒಂದು ಇಷ್ಟು ಸಣ್ಣ ಒಂದು ಚರ್ಚೆ, ಮಣಿಪುರ್ ಚರ್ಚೆ ಎಲ್ಲಿ ಇರೋದಲ್ಲ ಈ ದೇಶದಲ್ಲಿ. ಮಣಿಪುರ್ ಚರ್ಚೆ ಯಾಕಿಲ್ಲ ಅದರಲ್ಲಿ? ಇದು ಒಂದು ಕೇಸ್ ಆಗಿರೋ ಚರ್ಚೆ ಅಲ್ಲಿವರೆಗೆ ಹೋಗಿದೆ. ಮಣಿಪುರ್ನಲ್ಲಿ ಹೆಣ್ಮಕ್ಳನ್ನ ಬತ್ತಲೆ ಹೋಗ್ತಾ ಇದ್ದಾರೆ, ರೇಪ್ ಆಗ್ತಾ ಇದೆ, ಮರ್ಡರ್ ಆಗ್ತದೆ, ಅದು ಯಾಕೆ ಚರ್ಚೆ ಆಗ್ತಿಲ್ಲ? ಇದು ನಾವು ಕೇಳ್ಬೋದಲ್ವಾ? ಯಾರಿಗೆ ಕೇಳ್ಬೇಕು ನಾವು ಇದನ್ನ? ಮಣಿಪುರ್ ವಿಷಯ ಯಾಕೆ ನಡೀತಾ ಇಲ್ಲ? ಇನ್ನಾದ್ರೂ ನಡೀತಾ ಇದೆ ಅಲ್ಲ ಮಣಿಪುರ್ನಲ್ಲಿ, ಇನ್ನಾದ್ರೂ ಹತ್ಯೆ ನಡೀತಾ ಇದೆ. ಕಳೆದ ಒಂದು ವರ್ಷದಿಂದ ಮಣಿಪುರ್ನಲ್ಲಿ ಬೆಂಕಿ ನಡೀತಾ ಇದೆ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಿಲ್ಲ ದೇಶದಲ್ಲಿ? ಇದನ್ನೊಂದೇ ಅಲ್ಲಿವರೆಗೆ ಯಾಕೆ ಹೋಗ್ತದೆ? ನ್ಯಾಷನಲ್ ಚಾನಲ್ವರೆಗೆ ಯಾಕೆ ಹೋಗುತ್ತೆ ಈ ನ್ಯೂಸು? ವೈ?
ಇಂಟೆನ್ಷನಲಿ ಮಾಡ್ತಾರೆ.
ಎಲ್ಲ ಹೋಗಿ ನೀರಿನಲ್ಲಿ ಈಜಾಡಿರೋದು ಇಡೀ ದೇಶ ಪ್ರಪಂಚ ನೋಡ್ಬೇಕಾ? ಎಷ್ಟೋ ಜನ ದೇಶದಲ್ಲಿ ಮುಳುಗೋಗ್ತಾರೆ, ಅದನ್ನ ನೋಡೋದಿಲ್ಲ. ಪಬ್ಲಿಸಿಟಿ ಇದೆ ಸರ್, ಸ್ಟಂಟ್ ನಡೀತಾ ಇದೆ. ಇದರಿಂದ ನೋಡಿ ಸರ್, ನಾನು ವೆರಿ ಪರ್ಟಿಕ್ಯುಲರ್, ನಾನು with lot of conscious I am telling you. ಇದರಿಂದ ಅವರಿಗಷ್ಟೇ ಲಾಭ ಇದೆ. BJP ಅವರಿಗೆ ನರೇಂದ್ರ ಮೋದಿ ಸಾಹೇಬ್ರು ಲಾಭ ಬಿಟ್ಟರೆ ದೇಶದ ಯಾವ ಹಿಂದೂಗೂ ಲಾಭವಿಲ್ಲ. ಇಲ್ಲಿ 10 ವರ್ಷದಿಂದ ಹಿಂದೂ ಪರವಾಗಿ ಮಾತನಾಡ್ತಾರೆ. ಹೇಗೆ ಹಿಂದೂಗೆ ಏನು ಲಾಭ? ನೀವು ಹಿಂದೂ ತಾನೆ, ನಿಮಗೇನು ಬಂದಿದೆ? ನಿಮ್ಮ ಮನೆಗೆ ಏನು ಎಕ್ಸ್ಟ್ರಾ ಸ್ಕೀಮ್ ಬಂದಿದೆಯಾ? ನೀವು ಹಿಂದೂಗಳಲ್ವಾ? ನಾನು ಹಿಂದೂ ಅಲ್ವಾ? ನಿಮ್ಮ ಮನೆಗಳಿಗೆ ಏನು ಸ್ಕೀಮ್ ಬಂದಿದೆ ಅಂದ್ರೆ ನೀವೆಲ್ಲ ಹಿಂದೂಗಳಲ್ಲ? ಏನು ಸ್ಪೆಷಲ್ ಸ್ಕೀಮ್ ಏನಾದ್ರು ಬಂದಿದೆ ಈ ದೇಶದಲ್ಲಿ? ಸುಮ್ಮನೆ ಹಿಂದೂಗಳು ಮಾತಾಡೋದು, ಈಗ election ಬಂದತ್ತೆ ಹಿಂದೂ ಪರ ಮಾತನಾಡೋದು, ಮತ್ತೆ ಇನ್ನೇನೈತೆ ಅಲ್ರಿ?
ಹಿಂದೂ ಅನ್ನೋದು ಅಸ್ತ್ರ ಮಾಡ್ಕೊಂತಾರೆ ಸರ್ ಹಿಂಗೆ.
ಈಗ ರಾಮ ನಮ್ಮ ದೇವರು, ದುರ್ಗಮ್ಮನ ನಮ್ದು, ಮಾರಮ್ಮ ನಮ್ದು, ಗಂಡಿ ಮಾರಮ್ಮ ನಮ್ದು, ಮೈಲಾರಲಿಂಗೇಶ್ವರ ನಮ್ದು, ಖಂಡೋಬ ನಮ್ದು, ಎಲ್ಲ ದೇವ್ರುಗಳು ನಮ್ದೆ. ಬರೀ ರಾಮ ಯಾಕ? ವೈ ಒಂದೇ ರಾಮ? ರಾಮನು ನಮ್ಮ ದೇವ್ರು, ಸೀತನು ನಮ್ಮ ತಾಯಿ, ಅವರು ನಮ್ಮ ದೇವ್ರೆ.
ಅಲ್ಲ, ಹಿಂದೂಗಳ ಸರಿ
ಅಲ್ಲ, Congress ಆಗಿನೇ ಒಂದು ಅಸ್ತ್ರ ಕೊಡ್ತಾ BJP ಗೆ ಅಂತ ಈ ಪ್ರಕರಣ.
ಅವ್ರಿಗಿಲ್ರಿ, ಅವ್ರಿಗೆ ಅಸ್ತಿರೋದೇ ಮೀಡಿಯಾ.
ಸರ್, ಈಗ ಸರ್ ಸರಿ
ನ್ಯಾಷನಲ್ ಮೀಡಿಯಾಗಳು ಏನ್ ತೋರಿಸ್ತಾವ ಹೇಳ್ರಿ?
ಅಲ್ಲ ಸರ್,
ಏನು ನ್ಯಾಷನಲ್ ಮೀಡಿಯಾಗಳು ಬಿಟ್ರಿ ಏನಿದೆ?
ಸರ್, ಸಮರ್ಥನೆ ಮಾಡೋ ನಿಟ್ಟಿನಲ್ಲಿ ಕ್ರೈಮ್ ಹಿಸ್ಟ್ರಿಯನ್ನ ಬಿಡುಗಡೆ ಮಾಡಿದ್ರಿ, ಅದರಲ್ಲೆಲ್ಲ ಕೂಡ ಖುಲಾಸೆ ಆಗಿದೆ.
ಹಿಂದೂಗಳ ವಿಚಾರ
ಅದನ್ನೆಲ್ಲೂ ಹೇಳಿಲ್ಲ ಸರ್ಕಾರ ಖುಲಾಸೆ ಆಗಿದೆ ಅಂತ. ಆರೋಪಿನ ಅಪರಾಧಿ ಅಂತ ಯಾಕೆ ಬಿಂಬಿಸ್ತೀವಿ ಸರ್ ಆಗಿದ್ರೆ?
ಯಾರು ಯಾರನ್ನ ಬಿಂಬಿಸ್ತಾ ಇದಾರೆ? ಈಗ ಏನಾಗತ್ತೆ ಗೊತ್ತ?
ಸಿಎಂ ಅವರೇ ನಾಲ್ಕೈದು ಸಲ ಅಪರಾಧಿ ಅಪರಾಧಿ ಅಪರಾಧಿ, ಆರೋಪಿ ಅಲ್ಲ ಸರ್. ಪಟ್ಟಿ ಬಿಡುಗಡೆ ಮಾಡಿದಾಗ ಖುಲಾಸೆಗೊಂಡಿದ್ದಾನೆ, 15 ಪ್ರಕರಣದಲ್ಲಿ ಖುಲಾಸೆಗೊಂಡಿದ್ದಾನೆ. ಅದ್ರ ಇಂಟೆನ್ಷನ್ ಏನಂಗಂದ್ರೆ ಸರ್ಕಾರದ ಸರ್?
ಏನ್ ಇಂಟೆನ್ಷನ್ ಏನ್ರಿ? ತಪ್ಪ ಇಲ್ಲ. ಈಗ CM ಏನ್ ಮಾತನಾಡಿದಾರೆ ನನಗೆ ಗೊತ್ತಿಲ್ಲ. ಒಂದ್ ಅಲ್ಲ, ಒಂದು ನಿಮಿಷ ಅಲ್ರಿ, CM ಏನು ಮಾತನಾಡಿದ್ರೆ ನನಗೆ ನಾನು ಸಂಪೂರ್ಣ ನೋಡಿಲ್ಲ. CM ಯಾವ ಪ್ರಕಾರ ಉತ್ತರ ಕೊಟ್ಟಿದ್ದಾರೆ ತಾವು ಅವ್ರನ್ನ ಕೇಳ್ಕೊಳ್ಳಿ. But definitely I feel because is one of the finest person, ಯಾವ ಥರ ಉತ್ತರ ಕೊಡ್ಬೇಕಂತೇಳಿ ಅವ್ರಕ್ಕಿಂತ ನಾವೇನು ಅವರಿಂದ ಕಲಿಬೇಕು ನಾವು. ಸೊ ನೀವು ಅವ್ರು ಏನು ಮಾತನಾಡಿದಾರೆ ನಾನು ನೋಡಿಲ್ಲ. ಹೋಮ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ. ನೀವು ಅದನ್ನೇ ಏನು ಕೇಳ್ಕೊಂತ ಕೂತ್ಕೊಂತೀರಿ? ಈಗ ಅದನ್ನೇ ಪ್ರಶ್ನೆ ಅವನ ಮೇಲೆ ಕೇಸ್ ಹಾಕಿದ್ರು ಅಲ್ರಿ. ಇನ್ಸಿಡೆಂಟ್ಲಿ ಈ ಲ್ಯಾಪ್ಸ್ ಕೇಸಸ್ನಲ್ಲಿ ಅವ್ರ ಮೇಲೆ ಇರೋ ಕೇಸು ಆಗಿನ ಕೇಸ್ ಇತ್ತು.